Audio Jungle.
ಪಟ್ಟಣದ ಆಶಾ ಬಡಾವಣೆಯಲ್ಲಿ ನಡೆಯುತ್ತಿರುವ ಖಾಸಗಿ ಅನುದಾನಿತ ಪೂರ್ಣ ಪ್ರೌಢಶಾಲೆ ಆಡಳಿತ ವರ್ಗ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳನ್ನ ತಮ್ಮ ಶಾಲೆಯಲ್ಲಿ ಕೂರಿಸಿ ಸುಳ್ಳು ದಾಖಲಾತಿ ಹಾಗೂ ಹಾಜರಾತಿ ಸೃಷ್ಟಿಸಿ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಸಿದ್ದು, ಶಾಲಾ ಆಡಳಿತ ಮಂಡಳಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾಮಾಜಿಕ ಕಾರ್ಯಕರ್ತ ಮಹೇಶ್ ಅಜ್ಜೇನಹಳ್ಳಿ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕು ಕೆ ಹೊಸಕೋಟೆ ಹೋಬಳಿ ಮಾರನಾಯಕನಹಳ್ಳಿ ಗ್ರಾಮದ ಗಣೇಶ್ ಅವರ ಮಗ ಯಶವಂತ್ ಎಂಬ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯದಲ್ಲಿದ್ದುಕೊಂಡು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗದ ಒಂಬತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಜನವರಿ ಇಪ್ಪತ್ತೊಂದರಿಂದ ವಿದ್ಯಾರ್ಥಿಯು ಸರ್ಕಾರಿ ಶಾಲೆಗೆ ಗೈರು ಹಾಜರಾಗಿದ್ದು ಶಾಲೆಗೆ ಬರುತ್ತಿಲ್ಲ ಎಂದು ಸರ್ಕಾರಿ ಶಾಲೆ ಶಿಕ್ಷಕರು ಜನವರಿ ಇಪ್ಪತ್ನಾಲ್ಕರಂದು ಪೋಷಕರನ್ನು ವಿಚಾರಿಸಿದಾಗ ಆತಂಕಗೊಂಡ ಪೋಷಕರು ವಿದ್ಯಾರ್ಥಿ ನಿಲಯಕ್ಕೆ ತೆರಳಿ ವಿಚಾರಿಸಿದ್ದಾರೆ. ನಂತರ ವಿದ್ಯಾರ್ಥಿ ಯಶವಂತ್ ಪೂರ್ಣ ಪ್ರೌಢಶಾಲೆಯಲ್ಲಿ ಇರುವುದು ತಿಳಿದಿದೆ. ವಿದ್ಯಾರ್ಥಿ ನಿಲಯದಲ್ಲಿ ಓದಿರುವ ವಿದ್ಯಾರ್ಥಿ ಯಶವಂತ್ ಸೇರಿದಂತೆ ಇನ್ನು ಅನೇಕ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಯಿಂದ ಪೋಷಕರ ಗಮನಕ್ಕೂ ತಾರದೆ ದಾಖಲಾಗಿರುವ ಸರ್ಕಾರಿ ಶಾಲೆ ಶಿಕ್ಷಕರಿಗೂ ತಿಳಿಸದೆ ಖಾಸಗಿ ಅನುದಾನಿತ ಶಾಲಾ ಮಂಡಳಿಯ ಶಿಕ್ಷಕ ವಿದ್ಯಾರ್ಥಿಗಳನ್ನು ಏಕಾಏಕಿ ತಮ್ಮ ಶಾಲೆಯಲ್ಲಿ ದಾಖಲಾತಿ ತೋರಿಸಲು ಕರೆದೊಯ್ದಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಈ ಬಗ್ಗೆ ಶಾಲಾ ಕಾರ್ಯದರ್ಶಿ ರವಿ ಅವರನ್ನು ಕೇಳಿದಾಗ, ನಿಮ್ಮ ಮಗ ಸತ್ತಿಲ್ಲ, ಅವನೇನು ಕೊಲೆ ಮಾಡಿಲ್ಲ ಎಂದು ಉಡಾಫೆಯಿಂದ ಹಾಗೂ ದುರಹಂಕಾರದಿಂದ ಮಾತನಾಡಿರುತ್ತಾರೆ. ಈ ಸಂಬಂಧವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರನ್ನು ನೀಡಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲಾ ಆಡಳಿತ ಮಂಡಳಿ ಮುಖ್ಯ ಶಿಕ್ಷಕ ಹಾಗೂ ವಿದ್ಯಾರ್ಥಿಯನ್ನು ಕರೆತಂದ ಶಿಕ್ಷಕನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದರು. ವಿದ್ಯಾರ್ಥಿ ತಂದೆ ಗಣೇಶ್ ಮಾತನಾಡಿ, ವಿದ್ಯಾರ್ಥಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳಿಗೆ ನಿತ್ಯ ಸಂಜೆ ಕೂಡ ಪ್ರೌಢಶಾಲೆ ಶಿಕ್ಷಕರೊಬ್ಬರು ಟ್ಯೂಷನ್ ಮಾಡುತ್ತಿದ್ದು, ಅವರ ಮೂಲಕ ವಿದ್ಯಾರ್ಥಿಗಳನ್ನು ಪುಸಲಾಯಿಸಿ ಯಾರ ಗಮನಕ್ಕೂ ಬಾರದೆ ತಮ್ಮ ಶಾಲಾ ತರಗತಿಯಲ್ಲಿ ಕೂರಿಸಿ ನಕಲಿ ಹಾಜರಾತಿಯನ್ನು ಸೃಷ್ಟಿಸಿ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಆಡಳಿತ ಮಂಡಳಿ ಮಾಡುತ್ತಿದ್ದು, ಆಡಳಿತ ಮಂಡಳಿಯನ್ನು ಕಟ್ಟಿಸಿದಾಗ ನಿಮ್ಮ ಮಕ್ಕಳನ್ನು ನಾವೇನು ಕೊಲೆ ಮಾಡಿಲ್ಲ, ಸಾಯಿಸಿಲ್ಲ, ಕರೆದುಕೊಂಡು ಹೋಗಿ ಎಂದು ಉಡಾಫೆಯಿಂದ ವರ್ತಿಸಿದ್ದಾರೆ. ಈ ಬಗ್ಗೆ ಆಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಲಾಗಿದ್ದರೂ ಶಾಲಾ ಆಡಳಿತ ಮಂಡಳಿ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ವ್ಯಕ್ತಪಡಿಸಿದ ಅವರು, ಸೂಕ್ತ ನ್ಯಾಯ ಸಿಗದಿದ್ದಲ್ಲಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಆಯ್ತಾ ಪೂರ್ಣ ಸ್ಕೂಲ್ ಎಚ್ ಎಮ್ ಕೇಳೋ ಎಚ್ ಎಮ್ ಕೇಳಿದೆ, ಸರ್ ಹಿಂಗೆ ನಿಮ್ಮ ಮಗನೇ ಬಂದಿದ್ದೆ ಸರ್ ಅಂತ ಕೇಳಿ ಹೇಳಿದ್ರು ನನಗೆ. ಆಮೇಲೆ ನನ್ನ ಮಗನ ಕೇಳೋ ಹೊತ್ತಿಗೆ ಹೇಳ ಅವನು ಹೇಳ್ದ, ಇಲ್ಲ ಸರ್ ಇಲ್ಲ ಕಣಪ್ಪ ನಾನು ಬರಲಿಲ್ಲ, ಎಚ್ ಎಮ್ ಒಂದಿನ ಬಿ ಒ ಬರ್ತಾರೆ ಬಾ ಅಂತ ಕರ್ಕೊಂಡು ಹೋಗಿದ್ರು. ಯಾಕೆ ಒಂದಿನ ಆದಮೇಲೆ ಮತ್ತೆ ಯಾಕೆ ಹೋಗಲಿಲ್ಲ, ನಾಲ್ಕು ದಿನದಿಂದ ಹೋಗಲಿಲ್ಲ ಅಂತ ಕೇಳೋ ಹೊತ್ತಿಗೆ ಇವತ್ತು ಬಾ ನಾಳೆ ಬಾ ಅಂತ ಹೇಳಿ ನಿಮ್ಮ ಅಪ್ಪಗೆ ಫೋನ್ ಮಾಡಿದ್ದೀನಿ, ನಿಮ್ಮ ಅಪ್ಪಗೆ ಹೇಳಿದ್ದೀನಿ ಬಾ, ಪೋಷಕರಿಗೆ ಹೇಳಿದ್ದೀನಿ, ಟೀಚರ್ಗೆ ಹೇಳಿದ್ದೀನಿ ಬಾ ಅಂತ ಹೇಳ್ದ. ಆಮೇಲೆ ಮತ್ತೆ ಯಾಕೆ ಫೋನ್ ಮಾಡ್ಬೇಕಾಯ್ತು ಅನ್ನೋದು ಕರೆನ್ಸಿ ಇಲ್ಲ ಅಂತ ಹೇಳಿದ್ರು ಎಚ್ ಎಮ್ ಸರ್ ಅಂತ ಅಂತ ಅಂದ. ಆ ಯೋಗರಾಜ್ ಸರ್ ನಾಲ್ಕು ದಿನ ಕರ್ಕೊಂಡು ಹೋಗಿ ಇಲ್ಲ ಕಣ್ರೆ ನಿಮ್ಮ ಮಗನೇ ಬಂದ ಅಂತ ದಬ್ಬಾಳಿಕೆಯಿಂದ ಮಾತಾಡಿದರು. ಅವರ ಯಾರು ಕಾರ್ಯದರ್ಶಿ ಅವರು ಆ ಸ್ಕೂಲ್ ಟಿ ಯಾರು ಕಾರ್ಯದರ್ಶಿ ರವಿ ಅನ್ನೋರು ಫೋನ್ ಮಾಡಿ ಕೇಳಿದೆ, ಸರ್ ಯಾಕೆ ಹಿಂಗೆ ಮಾಡಿದ್ರು ಅನ್ನೋ ಹೊತ್ತಿಗೆ ಬಿಡಿ ಸರ್, ಒಂದಿನ ಬಂದರೆ ಎರಡು ದಿನ ಇಲ್ಲ, ನಾಲ್ಕು ದಿನದಂತ ಬಂದಿರೋ ಇದು ಬರ್ತೀನಿ ಅಂತೇನೋ ಫೋನ್ ಮಾಡಿದ್ರು ನನಗೆ. ನಾಲ್ಕು ಗಂಟೆ ಬಂದು ಫೋನ್ ಮಾಡಿದೆ ಅವರಿಗೆ, ಸರ್ ಬರ್ತೀನಿ ಅಂದರೆ ಅದೇನು ಮಾತಾಡ್ತೀನಿ ಬರಲಿಲ್ವ ಸರ್ ಅನ್ನೋ ಹೊತ್ತಿಗೆ, ಏನು ರೀ ನಿಮ್ಮ ಮಗ ಬಲ ಏನೇನು ರೀ ಏನು ಸಾಯಿಸಿದ್ದೀವ ಅಂತ ನನ್ನ ಹತ್ರ ಈ ಬುಡಾಪೆ ಮಾತು ಮಾತಾಡ್ದ ಅವನು. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಿದ್ರು ಸ್ಟೇಷನ್ ಹತ್ರ. ಸ್ಟೇಷನಲ್ಲಿ ಏನೋ ಸಾಹೇಬ್ರಿದ್ರು, ಅವರು ಸ್ಕೂಲ್ ಹತ್ರ ಆಗ್ಬಾರ್ದು ಅಂತ ಏನೋ ಮಾತಾಡ್ಸಿದ್ರು, ಇದು ಮಾಡಿ ಕಳಿಸಿದ್ರು. ಬಿ ಒಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಅವ್ರು ಬಿ ಒ ಇಂದ ಯಾವುದು ನಮಗೆ ಮಾಹಿತಿನೂ ಬಂದಿಲ್ಲ.
ಹೋರಾಟ
ಹಂಗಾಗಿ ಸರ್ ಈಗ ನ್ಯಾಯ ಸಿಗಬೇಕು ಅಂತ ಕೇಳ್ಕೊತೀನಿ ಸರ್.
ನ್ಯಾಯ ಸಿಗಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಹೇಶ್ ಅಜ್ಜನಹಳ್ಳಿ, ವಿದ್ಯಾರ್ಥಿ ತಂದೆ ಗಣೇಶ್ ಎಂಎಂ, ಗ್ರಾಮಸ್ಥರಾದ ಚಂದ್ರಶೇಖರ್ ಎಪಿ, ಮಧು ಎಪಿ ಇದ್ದರು. Pradeep, T V forty six Malenadu news, Alur.